ಆತ ಹೇಳಿಕೊಳ್ಳೋದಕ್ಕೆ ಇಂಜಿನಿಯರ್, ಒಬ್ಳಲ್ಲ ಅಂತ ಇಬ್ರು ಹೆಂಡ್ತಿರಿದ್ರು. ಆದ್ರೂ ಆ ಚಪಲ ಚೆನ್ನಿಗನಿಗೆ ಪರಸ್ತ್ರೀ ಮೇಲೆಯೇ ಹೆಚ್ಚಿನ ವ್ಯಾಮೋಹವಿತ್ತು. ಫಸ್ಟ್ ಬೇಡ ಅಂತ ಸೆಕೆಂಡ್ ಮದುವೆ ಆದ್ರೂ ವೈಫ್ ಜೊತೆ ಸಂಸಾರ ಮಾಡದೆ ಇನ್ನೊಬ್ಬಳ ಜೊತೆ ಅಫೇರ್ ಇಟ್ಕೊಂಡಿದ್ದು. ಇದನ್ನೆಲ್ಲ ನೋಡಿ ಬೇಸತ್ತು ಹೋಗಿದ್ದ ಎರಡನೇ ಹೆಂಡತಿ ಅವನ ಕೊಂದು ಅವನನ್ನ ಕೊಂದು ಪೊಲೀಸರ ಮುಂದೆ ಸಖತ್ತಾಗಿ ಕತೆ ಕಟ್ಟಿದ್ಲು. ಏನಿದು ನಾನು ನನ್ನ ಹೆಂಡತಿರ ಕಹಾನಿ ಅಂತೀರಾ? Take a look.
ಆತ ಎರಡು ಮದುವೆಯಾಗಿದ್ದ, ಆದ್ರೂ ಪರಸ್ತ್ರೀ ಮೇಲಿತ್ತು ವ್ಯಾಮೋಹ. ಪರಸ್ತ್ರೀ ಸಹವಾಸ ಮಾಡಿದ್ದವನ ಕೊಂದು ಡ್ರಾಮಾ ಮಾಡಿದ್ದಳು ವೈಫ್. ಈ ಫೋಟೋದಲ್ಲಿರುವ ವ್ಯಕ್ತಿಯ ಹೆಸರು ಭಾಸ್ಕರ್. ಈತನಿಗೆ ಒಂದಲ್ಲ ಅಂತ ಎರಡೆರಡು ಮದುವೆಯಾಗಿತ್ತು. ಆದ್ರೂ ಆಸೆ ಬಿಡದ ಚಪಲ ಚೆನ್ನಿಗ ಮನೆ ಕೆಲಸದಾಕೆಯ ಮೇಲೂ ಕಣ್ಣು ಹಾಕಿದ್ದ. ಆಕೆಯ ಜೊತೆಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದ. ಅದೇಗೋ ಈ ವಿಚಾರ ಈತನ ಎರಡನೇ ಹೆಂಡತಿ ಶ್ರುತಿಗೆ ಗೊತ್ತಾಗಿ ಹೋಗಿತ್ತು. ಪರಸ್ತ್ರೀ ಸಹವಾಸ ಮಾಡಿದ ಪತಿರಾಯನಿಗೆ ಪತ್ನಿಯೇ ಚಟ್ಟ ಕಟ್ಟಿಬಿಟ್ಟಿದ್ದಾಳೆ. ಮನೆ ಕೆಲಸದವಳ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದ ಈ ಐನಾತಿ ಭಾಸ್ಕರ್ ಕಟ್ಟಿಕೊಂಡಿದ್ದ ಹೆಂಡತಿಗಿಂತ ಹೆಚ್ಚು ಆಕೆಯ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಂತೆ. ಅಲ್ಲದೆ ಮನೆ ಕಡೆ ಹೆಂಡತಿ ಕಡೆ ಆಸೆಯನ್ನೇ ಕಳೆದುಕೊಂಡಿದ್ದ ಈತ ಮನೆ ಕೆಲಸದವಳ ಜೊತೆಗೆ ಹೆಚ್ಚು ಸುತ್ತಾಡ್ತಾ ಇದ್ನಂತೆ. ಇದೇ ಕಾರಣಕ್ಕೆ ಸಾಕಷ್ಟು ಸಲ ಗಂಡ ಹೆಂಡತಿ ನಡುವೆ ಕಲಹವೂ ಉಂಟಾಗಿತ್ತು. ಆದ್ರೆ ಗಂಡನ ಪರಸ್ತ್ರೀ ವ್ಯಾಮೋಹದಿಂದ ಬೇಸತ್ತು ಹೋಗಿದ್ದ ಪತ್ನಿ ಶ್ರುತಿ ಅವನಿಗೆ ಸ್ಮಶಾನದ ದಾರಿ ತೋರಿಸಿದ್ದಾಳೆ.
ಆ್ಯಂಡ್ ಮೋರ್ ಓವರ್ ಏನಂದ್ರೆ, ಈಗ ಅವ್ರಿಗೆ ಬಂದ್ಬಿಟ್ಟು ಇನ್ನೊಂದು ಅಫೇರ್ ಇತ್ತು ನಮ್ಮ ಅಣ್ಣವ್ರಿಗೆ. ಅವ್ರು ಬಂದ್ಬಿಟ್ಟು ಅಲ್ಲಿದ್ರು ಕೂಡ್ಲುಗೇಟಲ್ಲಿ ಒಂದೂವರೆ ತಿಂಗಳಿಂದ. ಸೊ ಹಂಗಾಗಿ ಮ ಶುಕ್ರವಾರ ನೈಟ್ ಇಲ್ಲಿ ಬಂದಾಗ ಲಾಕ್ ಮಾಡಿಕೊಂಡು ಬೆಳಗಿನ ಜಾವ ಏನಾಗಿದೆ ನಮಗೂ ಗೊತ್ತಿಲ್ಲ. ಸೊ ನಮ್ಮ ಅತ್ತಿಗೆಯವ್ರು ಹೇಳೋದೇನಂದ್ರೆ, ಅವ್ರು ಹೊರತು ಕಳಿಸಿದ್ರು ಅಂತ ಹೇಳಿದ್ರು. ಅದು ಕ್ಲಿಯರ್ ಆಗಿದ್ದು ನಮ್ಗೆ ಗೊತ್ತಾಗಿರ್ಲಿಲ್ಲ ಸರ್. ಅವರು ಬೆಳಗ್ಗೆಯಿಂದ ರಾತ್ರಿ ಕುಡಿತಾರೆ. ಅವ್ರು ಎಷ್ಟೇ ಕುಡಿದ್ರು ಅವ್ರು ನಗದು ಅಂದ್ರೆ ಅವರು ಕಾನ್ಸಿಯಸ್ ಅಲ್ಲಿ ಇರ್ತಾರೆ. ಆ ಥರ ಬೀಳೋದು, ಆ ಥರ ಆಕ್ಸಿಡೆಂಟ್ ಮಾಡೋದು ಆ ಥರ ಏನಿಲ್ಲ. ಸೊ ಪ್ರತಿಯೊಂದು ಅವ್ರು ತುಂಬ ಕೇರ್ ಆಗಿರ್ತಾ ಇದ್ರು. ಸೊ ಶುಕ್ರವಾರ ನೈಟ್ ಚೆನ್ನಾಗೇ ಬಂದಿದ್ದಾರೆ. Complete C C T V ಎಲ್ಲ ಕವರ್ ಆಗಿದೆ. ಬೆಳಗಿನ ಜಾವ ಈ ಥರ ಆಗಿದೆ ಅಂತ ನ್ಯೂಸ್ ಬಂತು.
ಜೂನ್ ಇಪ್ಪತ್ತೆಂಟನೇ ತಾರೀಕಿನಂದು ಗಂಡ ಹೆಂಡತಿ ನಡುವೆ ಮತ್ತದೇ ಕಾರಣಕ್ಕೆ ಗಲಾಟೆ ನಡೆದಿತ್ತು. ಈ ವೇಳೆ ಶ್ರುತಿ ಬಲ ಬಿಟ್ಟು ಗಂಡನ ಮುಖಕ್ಕೆ ಮರದ ಪೀಸ್ನಿಂದ ಹೊಡೆದಿದ್ದಾಳೆ. ಇದರಿಂದ ಸ್ಥಳದಲ್ಲಿಯೇ ಭಾಸ್ಕರ್ ಮೃತಪಟ್ಟಿದ್ದಾನೆ. ಆದರೆ ಗಂಡನ ಸಾವಿನ ನಂತರ ಪೊಲೀಸರ ಮುಂದೆ ಐನಾತಿ ಶ್ರುತಿ ಒಂದು ಕಟ್ಟು ಕಥೆಯನ್ನೇ ಕಟ್ಟಿದ್ದಳು. ನನ್ನ ಗಂಡ ಕುಡಿದು ಬಂದು ಬಾತ್ರೂಮ್ನಲ್ಲಿ ಬಿದ್ದು ಗಾಯಗೊಂಡಿದ್ರು. ನಾನು ಅವರಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಆಗಲೇ ಅವರು ಮೃತಪಟ್ಟಿದ್ದಾರೆ ಅಂತ ಡ್ರಾಮಾ ಮಾಡಿದ್ದಾಳೆ. ಆದರೆ ಮರಣೋತ್ತರ ಪರೀಕ್ಷೆಯಲ್ಲಿ ಭಾಸ್ಕರ್ ಮುಖಕ್ಕೆ ಮತ್ತು ದೇಹಕ್ಕೆ ಯಾವುದೋ ವಸ್ತುವಿನಿಂದ ಹೊಡೆದಿರೋದು ಪತ್ತೆಯಾಗಿತ್ತು. ಹೀಗಾಗಿ ಎಸ್ ಜಿ ಪಾಳ್ಯ ಪೊಲೀಸರು ಶ್ರುತಿಗೆ ಕ್ಲಾಸ್ ತಗೊಂಡಾಗ ಸತ್ಯವನ್ನ ಕಕ್ಕಿದ್ದಾಳೆ.
ಅದಾದಮೇಲೆ ಮನೆ ಎಲ್ಲ ವೆರಿಫೈ ಎಲ್ಲ ಮಾಡಿದಾಗ ಸ್ವಲ್ಪ ಡೌಟ್ಸ್ ಇರೋದನ್ನ ಕ್ಲಾರಿಫೈ ಮಾಡೋದಕ್ಕೆ ಪಿ ಎಮ್ ರಿಪೋರ್ಟ್ ಬರುತ್ತೆ. ಪಿ ಎಮ್ ರಿಪೋರ್ಟಲ್ಲೂ ಕಾಸ್ ಆಫ್ ಡೆತ್ದಲ್ಲಿ ವಿತ್ ಫೋರ್ಸ್ ಅಂತ ಗೊತ್ತಾಗಿರುತ್ತೆ. ಹಾಗಾಗಿ ನಿನ್ನೆ ಒಂದು ಮರ್ಡರ್ ಕೇಸ್ಗೆ ಕನ್ವರ್ಟ್ ಮಾಡ್ಕೊಂಡ್ವಿ. ಇದು ತನಿಖೆ ಮಾಡ್ತಾ ಇದ್ದಾಗ ಗೊತ್ತಾಯಿತು, ಯಾರು ಮೃತಪಟ್ಟಿದ್ದಾರೆ ಅವರು ಇಂಜಿನಿಯರಿಂಗ್ ಮಾಡಿರ್ತಾರೆ, ಮತ್ತೆ ಈಗ ಸದ್ಯಕ್ಕೆ ಯಾವುದು ಕೆಲಸ ಮಾಡ್ತಾ ಇರಲ್ಲ. ಅವ್ರ ಹತ್ರ ಪ್ರಾಪರ್ಟಿ ಇದೆ, ಅದು ರೆಂಟ್ ಬರುತ್ತೆ, ಅದರಲ್ಲೇ ಜೀವನ ಮಾಡ್ತಾ ಇರ್ತಾರೆ.
ತಾನೇ ಕೊಲೆ ಮಾಡಿದ ಬಳಿಕ ಸ್ನಾನ ಮಾಡಿಸಿ ಮಲಗಿಸಿದ್ದೆ ಅಂತ ಶ್ರುತಿ ತನ್ನ ತಪ್ಪು ಒಪ್ಪಿಕೊಂಡಿದ್ದಾಳೆ. ಸದ್ದುಗುಂಟೆ ಪಾಳ್ಯ ಪೊಲೀಸರು ಶ್ರುತಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಅದೇನೇ ಇರಲಿ, ಇಬ್ಬರ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಹಾಗೆ ಇದೀಗ ಮಕ್ಕಳು ಅನಾಥರಾಗಿದ್ದಾರೆ. Ajay Kumar, crime bureau, Guarantee News, Bengaluru.